ಇದು ಯಾವ ಬ್ರ್ಯಾಂಡ್? ಸ್ಮೋಕರ್ಸ್ಗಳು ಪಕ್ಕಾ ಹೇಳ್ತಾರೆ ಇದು ಕಿಂಗ್ ಅಂತ, ಕರೆಕ್ಟ್ ಅಲ್ವಾ? ಹಾಗಾದ್ರೆ ಇದ್ಯಾವ್ದು? ಇದು ಕಿಂಗ್, ಕರೆಕ್ಟ್ ಅಲ್ವಾ? ಇದು ಕಿಂಗು, ಇದು ಕಿಂಗು. ಸೊ ಇದರಲ್ಲಿ ಒರಿಜಿನಲ್ ಯಾವುದು, ಫೇಕ್ ಯಾವುದು ಕಂಡಿತೀರಾ ಯಾರಾದ್ರೂ? ಎಷ್ಟೋ ವರ್ಷದಿಂದ ಸಿಗರೇಟ್ ಸೇದ್ಕೊಂಡ್ ಬಂದಿರ್ತಕ್ಕಂಥವ್ರು ಕೂಡ ಇದನ್ನ ಕಂಡಿಡಿಯುವುದಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ಕೆಲವು ಸೂಕ್ಷ್ಮ ವಿಚಾರಗಳಿಂದ ಕಂಡಿಡಿಬಹುದು. ಹೇಗೆ ಅಂತಂದ್ರೆ, ಇಲ್ಲಿ ಫಸ್ಟ್ ಫಿಲ್ಟರ್ ನೋಡೋಣ. ಈ ಫಿಲ್ಟರ್ ಅಲ್ಲಿ ಸ್ಟ್ರೈಪ್ಸ್ ಜಾಸ್ತಿ ಯಾವ್ದು ಕಾಣ್ತಾ ಇದೆ ಅಂದ್ರೆ ಡಾರ್ಕ್ ಆಗಿ ಯಾವ್ದು ಕಾಣ್ತಿದೆ ಮತ್ತೆ ಲೈಟ್ ಆಗಿ ಯಾವ್ದು ಕಾಣ್ತಿದೆ ಅಬ್ಸರ್ವ್ ಮಾಡಿ. ಓಕೆಲ್ಲ, ಇದು ಲೈಟ್ ಆಗಿ ಕಾಣ್ತಾ ಇದೆ, ಇದು ಡಾರ್ಕ್ ಆಗಿ ಲೈನ್ಸ್ ಲೈನ್ಸ್ ಏನಿದೆ ಅಲ್ಲ, ಇದೆಲ್ಲ ಲೈನ್ಸ್ ಲೈನ್ಸ್, ಇದು ಲೈನ್ಸ್ ಲೈನ್ಸ್ ಕಾಣ್ತಾ ಇರುತ್ತೆ, ಡಾರ್ಕ್ ಆಗಿದೆ. ಇದು ಲೈಟ್ ಆಗಿದೆ, ಕರೆಕ್ಟ್ ಅಲ್ವಾ? ಇದು ರಾ ಆಗಿ ಹಾರ್ಡ್ ಆಗಿದೆ, ಇದು ಸ್ವಲ್ಪ ಸಾಫ್ಟ್ ಆಗಿದೆ ಟೊಬ್ಯಾಕೊ. ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ. ಇದ್ರಲ್ಲೇ ಈಸಿಯಾಗಿ ಗೊತ್ತಾಗುತ್ತೆ ಇದು ಕೆಮಿಕಲ್ ಬೇಸ್ಡ್ ಅಂತ, ಕರೆಕ್ಟ್ ಅಲ್ವಾ? ಇದು ಇಲ್ಲೂ ಸ್ಟಿಕ್ಕರ್ ಸೇಮ್ ಇದೆ, ಇಲ್ಲೂ ಸ್ಟಿಕ್ಕರ್ ಸೇಮ್ ಇದೆ. ಓಕೆ, ಈಗ ನಾನು ಇದನ್ನ ತಿರುಗಿಸ್ತೀನಿ. ಈಗ ಈ ನೇಮ್ಸ್ ಕಾಣ್ತಿದೆ ಅಲ್ಲ, ನೇಮ್ ಹೆಸರು ಕಾಣ್ತಿದೆ ಅಲ್ವಾ, ಹನಿ ಡ್ರ್ಯೂ ಅಂತ ಏನೋ ಕಾಣ್ತಿದೆ ಅಲ್ವಾ? ಇದು ಲೈಟ್ ಆಗಿ ಯಾವ್ದು ಕಾಣ್ತಾ ಇದೆ, ಡಾರ್ಕ್ ಆಗಿ ಯಾವ್ದು ಕಾಣ್ತಾ ಇದೆ? ಈ ಸಿಗರೇಟ್ ಏನಿದೆ ಅಲ್ಲ, ಇದು ಸ್ಮೂತ್ ಫಿನಿಶಿಂಗ್ ಇದೆ, ಅಂದ್ರೆ ಪ್ರೀಮಿಯಂ ಫಿನಿಶಿಂಗ್ ಇದೆ. ನಾನು ಟ್ಯಾಪ್ ಮಾಡ್ತಾ ಇದೀನಲ್ಲ ಸಿಗರೇಟ್ಗೆ, ಇದು ಸ್ಮೂತ್ ಫಿನಿಶಿಂಗ್ ಇದೆ. ಇದು ಹಾರ್ಡ್ ಫಿನಿಶಿಂಗ್, ಅಂದ್ರೆ ಜೆರಾಕ್ಸ್ ತರದಿದೆ ಇದು. ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ, ನೇಮ್ಸ್ ನೋಡಿ, ಇಲ್ಲಿ ಸ್ವಲ್ಪ ಡಾರ್ಕ್ ಆಗಿದೆ, ಪ್ರೀಮಿಯಂ ಫಿನಿಶಿಂಗ್ ಇಲ್ಲ ಇದು, ಕರೆಕ್ಟ್ ಅಲ್ಲ? ಹಾಗೆ ಪೇಪರ್ ಥಿನ್ಸ್ ನೋಡಿ, ಎರಡರಲ್ಲೂ ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಇದು ಬಹುಶಃ ನಿಮ್ಗೆ ವಿಡಿಯೋ ಮಾಡ್ತೀನಿ ಅಷ್ಟು ಗೊತ್ತಾಗೋದಿಲ್ಲ, ಬಟ್ ಸ್ಟಿಲ್ ನೀವು ಒಂದ್ಸಲ ತ- ಎದುರುಗಡೆ ತಗೊಂಡಾಗ ಗೊತ್ತಾಗುತ್ತೆ. ಎರಡೆರಡು ವೇರಿಯೇಷನ್ಸ್, ಎರಡೆರಡು ತರ ಸಿಗರೇಟ್ಸ್ ನ ಈ ತರ ಹಿಂಗ್ ಇಟ್ಕೊಂಡು ನೋಡಿ, ಒಂದು ಲೈಟ್ ಆಗಿರುತ್ತೆ ಹೆಸರು, ಇನ್ನೊಂದು ಸ್ವಲ್ಪ ಡಾರ್ಕ್ ಆಗಿರುತ್ತೆ. ಎರಡು ಒಟ್ಟಿಗೆ ಇಟ್ಟು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಎಕ್ಸ್ಪೀರಿಯನ್ಸ್ ಇರ್ತಕ್ಕಂತ ಸ್ಮೋಕರ್ ಹಂಡ್ರೆಡ್ ಪರ್ಸೆಂಟ್ ಕಂಡುಹಿಡಿತಾನೆ ಇದನ್ನ, ಇದು ಫೇಕ್ ಯಾವ್ದು ಒರಿಜಿನಲ್ ಯಾವ್ದು ಅಂತ. ಈ ವಿಚಾರ ನಾನು ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಫ್ರೆಂಡ್ ಈ ವಿಚಾರ ನನಗೆ ಹೇಳ್ದ. ಏನಪ್ಪಾ ಅಂತಂದ್ರೆ, ಮಗ ಈ ತರದ್ದು ಸಿಗರೇಟ್ ಫೇಕ್ ಮಾಡ್ತಿದ್ದಾರೆ, ಅದು ಎಸ್ಪೆಷಲಿ ಕಿಂಗ್ ಮತ್ತೆ ಕಿಂಗ್ ಲೈಟ್ಸ್ ಅಲ್ಲಿ ಎರಡು ಬ್ರ್ಯಾಂಡ್ ಅಲ್ಲಿ ಜಾಸ್ತಿ ಫೇಕ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬ್ರ್ಯಾಂಡಿಂಗ್ ಕಂಪನಿ ಯಾವ ಸಿಗರೇಟ್ ಕಂಪನಿ ತಯಾರಿಸ್ತಾರೆ ಗೊತ್ತಾ, ಅಲ್ಲಿಂದ ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಆಗೋದು ಒರಿಜಿನಲ್. ಈ ಲೋಕಲ್ ಅಲ್ಲಿ ಎಲ್ಲೋ ಒಂದ್ ಕಡೆ ಗೋಡೌನ್ ಅಲ್ಲಿ, ಚಿಕ್ಕ ಚಿಕ್ಕ ಗೋಡೌನ್ಸ್ ಅಲ್ಲಿ ಏನ್ ಮಾಡ್ತಾರೆ, ಅವರೇ ಸಿಗರೇಟ್ ತಯಾರಿಸ್ತಾರೆ ಈ ತರದ ಕಿಂಗ್. ಯಾಕಂದ್ರೆ ಹೈಯೆಸ್ಟ್ ಸೆಲ್ಲಿಂಗ್ ಇದೆ ಅಲ್ವಾ ಕಿಂಗ್, ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಈ ತರದ್ನ ಫೇಕ್ ಮಾಡ್ತಾರೆ. ಬೀಡ ಅಂಗಡಿ ಇಟ್ಕೊಂಡ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಒರಿಜಿನಲ್ ಯಾವ್ದು ಫೇಕ್ ಯಾವ್ದು ಅಂತ? ಅವ್ರ ಸಿಗರೇಟ್ಸ್ ಎತ್ತರೋ ಇಲ್ವೋ? ಬೀಡ ಅಂಗಡಿಗಳಿಗೆ, ಸಣ್ಣ ಪುಟ್ಟ ಚಿಕ್ಕ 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 ಅಂಗಡಿಗಳಿಗೆ ಹೋಗಿ ಟಾರ್ಗೆಟ್ ಮಾಡಿ ಈ ತರದ್ದು ಕೊಟ್ಬಿಟ್ಟು ಬಂದ್ಬಿಡೋದು. ಹೋಗ್ತಾರೆ, ಸೇರ್ತಾರೆ, ಒಂದೊಂದ್ಸಲಿ ಒಂದೊಂದ್ ಫ್ಲೇವರ್ ಬಂದಿರುತ್ತೆ ಅಂತ ಅಂದ್ಕೊಳ್ಳೋಣ, ಯಾರು ಕಂಡಿಡಿಯಕ್ಕಾಗಲ್ಲ, ಕಷ್ಟ ಆಗ್ಬಿಡತ್ತೆ ಅವಾಗ. ಇದು ಒಂದ್ ಒಂದ್ಸಲ ಸೆದ್ದಾಗ ಒಂದ್ ಕೆಮಿಕಲ್ ತರದ್ ಒಂದು ಏನೋ ಒಂಥರ ಕೆಮಿಕಲ್ ಬರ್ತಿದ್ಯಲ್ಲ ಅಂತ ಅನ್ಕೊಳ್ತಾರೆ. ಇನ್ನೊಂದ್ಸಲ ಸೆದ್ದಾಗ ತೆಂಗ್ರು ಮೊನ್ನೆ ಸಿಗರೇಟೆ ಬೇರೆ, ಇವತ್ ಸೇತ್ತಿರೋ ಸಿಗರೇಟೆ ಬೇರೆ, ಏನಿದು ನನ್ಗೆ ಕನ್ಫ್ಯೂಷನ್ ಆಗ್ತಿದ್ಯಲ್ಲ, ತುಂಬಾ ಡಿಫ್ರೆನ್ಸ್ ಕಾಣ್ತಿದ್ಯಲ್ಲ ಇದು ಸಿಗರೇಟ್ ಅಲ್ಲಿ ಅಂತ ಅನ್ಸುತ್ತೆ ಕೆಲವ್ರಿಗೆ. ಯಾಕಂದ್ರೆ ತುಂಬಾ ವರ್ಷದಿಂದ ಸ್ಮೋಕ್ ಮಾಡ್ತಾ ಇರೋರ್ಗೆ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಆಕ್ಚುಲಿ ನನ್ನ ಫ್ರೆಂಡ್ ಹೇಳಿದ್ರು ಈ ವಿಚಾರ ಅನ್ನೋದಕ್ಕೋಸ್ಕರ ನಾನು ಈ- ನಿಮ್ಮ ಹತ್ರ ನಾನು ಈ ವಿಚಾರ ಹೇಳ್ತಾ ಇದೀನಿ. ಇದು ಯಾವುದೇ ಕಾರಣಕ್ಕೂ ಯಾವ ಒಂದು ಬ್ರ್ಯಾಂಡ್ಗೆ ಆಗ್ಲಿ ಅಥವಾ ಯಾವ ವ್ಯಕ್ತಿಗೆ ಆಗ್ಲಿ ನಾನು ಇಲ್ಲಿ ಟಾರ್ಗೆಟ್ ಮಾಡಿ ಹೇಳ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ಈ ತರದ್ದು ಒಂದು ಫೇಕ್ ಬರ್ತಿದೆ, ಕೇರ್ಫುಲ್ ಆಗಿರಿ ಅಂತ ಹೇಳಿದ್ನೆ ಹೊರತು ಸಿಗರೇಟ್ ಲವರ್ಸ್ ಗಳಿಗೆ ನಾನು ಯಾವ್ದು ಬೈತಾ ಇಲ್ಲ. ಒಂದು ಇನ್ಫಾರ್ಮೇಶನ್ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ, ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ ಮುಂದೆ ಬರ್ತೀನಿ, ಅಲ್ಲಿವರೆಗೂ.